Kottur ತಾಲೂಕಿನ ಬೋರನಹಳ್ಳಿ ಕ್ರಾಸ್ ಬಳಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ Kottur ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಅಭಿಮಾನಿ ಬಳಗದ ವತಿಯಿಂದ ಕರ್ನಾಟಕ ಇತಿಹಾಸದಲ್ಲಿ ದೀರ್ಘಾವಧಿ ಮುಖ್ಯಮಂತ್ರಿ ಎಂದು ದಾಖಲಿಸಿರುವ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಬ್ಯಾನರ್ ಕಟ್ಟಿ ಕೇಕ್ ಕಟ್ ಮಾಡುವುದರ ಮೂಲಕ ಸಿದ್ದರಾಮಯ್ಯನವರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಕೋಟೇಶ್ ವೈಜಿ ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿ ಬಳಗದವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾನೀಪ ಜಿಲ್ಲಾ ಉಪಾಧ್ಯಕ್ಷರಾದ ರುದ್ರಪ್ಪ, ಪತ್ರಕರ್ತರು ಸೇರಿದಂತೆ ಮುಂತಾದವರು ಭಾಗಿಯಾಗಿದ್ದರು.
ಶಂಕರಾಯ ಶಂಕರಾಯ ಗುರುರಾಯ ಮಂಗಳಂ ದತ್ತಾತ್ರೇಯ ನಿತ್ಯಂ ಅಕ್ಷಯ.
ಸಿದ್ದರಾಮಯ್ಯಗೆ ಕಂಪ್ಲೀಟ್ ಮಾಡಲಿ. ಇವತ್ತು ಜನವರಿ ಆರು, Kottur ತಾಲೂಕಿನ ಬೋರ್ನಹಳ್ಳಿ ಗ್ರಾಮದ ಕ್ರಾಸ್ನಲ್ಲಿ ಕೋಟೆಪ್ಪ ಅನ್ನುವ ಅವರ ಸಿದ್ದರಾಮಯ್ಯನವರ ಅಪ್ಪಟ ಅಭಿಮಾನಿ ಅವರು ಇವತ್ತು ದೇವರಾಜ ಅರಸನವರ ಅಧಿಕಾರಾವಧಿಯನ್ನು ಪೂರ್ಣಗೊಳಿಸಿ.
ಸನ್ಮಾನ್ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹತ್ತು ವರ್ಷ ಪೂರ್ಣಗೊಳಿಸಲಿ ಅಂತ ನಮ್ಮ ಸುತ್ತಮುತ್ತಲ ಎಲ್ಲ ಅಹಿಂದ ವರ್ಗದ ಸಮುದಾಯದ ಕೂಗು. ಎಲ್ಲ ಒಂದು ಏ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಸಂಪೂರ್ಣವಾಗಿ.